ಏನು ಮಾಡಕತ್ತಿಲೆ ಸಣ್ಣ ಹೊತ್ತು? ಏನು ತಿನ್ನಾಕತ್ತಿ?
ಪೆಪ್ಸಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಮ್ಮ ಮೊಯ್ನಿ ರೊಟ್ಟಿ ಮಾಡಕತ್ತಾಳ್ರಿ. ಇಲ್ಲಿ ದೇವ್ರಿಗೆ ಮಾಡೋರ್ದಾರ. ನಮ್ಮ ಊರ ಜಾತ್ರೆ ಐತಲ್ರಿ, ಉರುಸ್ ಐತಿ. ದೇವ್ರಿಗೆ ಮಾಡಕತ್ತಾರ. ಓಣ್ಯಾಣ ಮಂದಿ ಹಿಟ್ಟು ಹಾಕ್ಯಾರ್ರಿ, ರೊಟ್ಟಿ ಮಾಡ್ಕೊಡ್ಬೇಕಂತೇಳಿ. ನೋಡ್ರಿ ಎಷ್ಟು ಚಂದ ರೊಟ್ಟಿ ಮಾಡ್ಯಾರ ನೋಡ್ರಿ ನಮ್ಮ ಮೊಯ್ನಿ.
ಚೆನ್ನಾಗಿ ಬೆಳ್ಳಗೆ ಹೊಳಿತಾವ.
ಹಾಯ್ ವೈನಿ, ಹಾಯ್ ಹೇಳು ನಮ್ಮ ಯೂಟ್ಯೂಬ್ ಚಾನಲ್ಕ. ನೀ ಹಾಯ್ ಹೇಳು.
ಹಾಯ್.
ಅಟ್ಟನು ಆಯ್ತನ? ನೋಡ್ರಿ ಫ್ರೆಂಡ್ಸ್, ನಮ್ಮ ಅವ್ವಾರ ಹಿಂಡಿ ಮಾಡ್ಬೇಕಂತೇಳಿ ಅಗಸಿ ಹುರಿಯಾಕತ್ತಾರ. ಅವ ಏನು ಮಾಡಕತ್ತಿ?
ಅಗಸಿ ಹುರಿಯಾಕತ್ತೀನವ, ಹಿಂಡಿ ಕೊಟ್ಬೇಕತ್ತ.
ಹ್ಞೂ, ಹುರಿದು ಕೊಡುವಣ ಜ ಕೊಡ್ತೀನತ್ತಾದ್ರ.
ಹ್ಞೂ, ಅದಕ್ಕೆ ಹುರಿದು ಕೊಡ್ಬೇಕಂತೇಳಿ ಹುರಿ ಹಾಕ್ತೀನವ. ಅದಕ್ಕೆ ರೊಟ್ಟಿ ಮಾಡ್ಯಾಳ, ಈಗ ರೊಟ್ಟಿ ಕೊಡಕ್ಕೆ ಹೋಗ್ಯಾಳ.
ಹಾಂ, ಆಯ್ತು. ಒಣಗಿ.
ಹ್ಞೂ, ಒಣಗಿ ರೊಟ್ಟಿ ಕೊಡಕ್ಕೆ ಹೋಗ್ಯಾಳು. ಅದಕ್ಕೆ ಕೊಟ್ಟು ಬಂದ ಹುರಿ ಅಂತ ಹೇಳಿಗಾಳ ಹುರಿ.
ಹಾಂ, ದೇವ್ರಿಗೆ ಮಾಡ್ಯಾರ ಏನವ ಅವ್ರು?
ಹ್ಞೂ, ಪ್ಯಾಟಿ ಮಾಡ್ಯಾರು, ಬಸ್ಸು ಮಾಡ್ಯಾನ, ಮಾಪ್ ಮಾಡ್ಯಾನ.
ಹಾಂ, ಹಿಟ್ಟು ಹಾಕಿ ಹಿಟ್ಟು ಹಾಕಿದ್ರೆ ಏನು ರೊಟ್ಟಿ ಮಾಡಕ್ಕೆ?
ಹಿಟ್ಟು ಹಾಕಿದ್ರಲ್ಲ, ಹಿಟ್ಟು ಹಾಕಿದ್ರು ಅವರು.
ಹ್ಞೂ
ದುಂಡ ಒಂದು ಅಂದಾಗಿಲ್ಲ ನೋಡು, ಬಾಪದು ಬಸ್ಸೊಂದು ಮಾಡಿ ಕೊಟ್ಟಿವಿ ಇಬ್ಬರಿಗೂ.
ಹಾಂ ಹಾಂ ಹಾಂ, ಅವು ಹೊತ್ತಾವೆ ನೋಡುವ ಹುರಿ ತಿರ್ಬ್ಯಾಡ.
ಹ್ಞೂ, ತಿರ್ಗಾಡ್ತಾನವ.
ಹಾಂ, ಆಯ್ತು.
ಕುಟಕತ್ತ ಬಳ್ಳಾಡಿ ಸುಲಿವ.
ಹಾಂ, ಸುಲಿತೀನಿ.
ಹ್ಞೂ, ಸುಲಿ.
ಮಮ್ಮಿ ಬಂದಿ, ಗಣೇಶ ಬಂದಿ,
ಬಂದ ಕಣಪ್ಪ.
ಮಮ್ಮಿ ಮಮ್ಮಿ ಬಂದಿ, ಗಣೇಶ ಬಂದಿ.
ಬಂದ್ರ
ಹಲೋ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಂದಾಳ್ರಿ ಊರದಿಂತ್ರ.
ಸರಿಯ ಬಂದ್ರ.
ಏಟ್ ಲೇಟ್ ಮಾಡಿದ್ಲೆ?
ನಿನ್ನ ಕರ್ಕೊಂಡ್
ಏಟ್ ಲೇಟ್ ಮಾಡಿದ್ಲೆ? ಬರ್ಲಿಲ್ಲ
ಬಿಸ್ಲಾಗ ಬಂದ ನೋಡ್.
ಮೂರು ಮೂರು ಅಲ್ಲೇ ಎಡಕ್ಕೆ ಬಂದು ಎಡಕ್ಕೆ ಬಂದಿಳ್ದೆ,
ಹಾಯ್ ಫ್ರೆಂಡ್ಸ್, ಇವ್ರು ನಮ್ಮ ತಂಗಿ ನೋಡ್ರಿ. ಈಗ ಬಂದ್ರಿ ಊರಿಂದ. ಜಾತ್ರೆ ಐತಲ್ರಿ, ನಾಳೆ ಉರುಸ್ ಐತಿ.
ನಮ್ಮ ಊರ್ ಉರ್ಸ್ ಐತ್ರಿ ನಾಳೆ ಗ್ರ್ಯಾಂಡ್.
ಎಡಕ್ಕೆ ಬಂದು ಕೂತಿದ್ದೆ.
ಈಗ ಒಬ್ರು ಬಂದ್ರಿ, ಇನ್ನ ಬರಾಕತ್ತಾರಿ, ನಾಳೆ ಬರ್ತಾರತ್ರಿ ಅವ್ರು.
ಫ್ರೆಂಡ್ಸ್ಗೆಲ್ಲ ಹಾಯ್ ಮಾಡ್ಲಿ, ಹಾಯ್ ಹೇಳು.
ಹಾಯ್ ಹಾಯ್
ಹಾಯ್ ಮಾಡಿ ಮತ್ತೊಂದ್ಸತಿ ಹಾಯ್.
ಹಾಯ್ ನೋಡಿ.
ಹಾಯ್. ಇಡೀ ಮಾಡಕತ್ತೀಯ?
ಅಭಿ ಮಾಡಿಲ್ಲ ವಿಡಿಯೋ ಇದು.
ಬಾಳೆಕಾಯಿ ತಿನ್ನಕತ್ತಿ ಅದು ಮಾಡಿ.
ಏಯ್.
ಹಾಯ್ ಹಾಯ್ ಹೇಳ ಫ್ರೆಂಡ್ಸ್, ಹಾಯ್ ಹೇಳು ಫ್ರೆಂಡ್ಸ್. ಮತ್ತೆ ನೋಡ್ತಿ ಕಾಕು ಮಾತಾಡ್ಸಲ್ಲ
ಬಂದ್
ಹಾಯ್ ಆತ, ಹಾಯ್ ನೀ ಆತ.
ಆರಾಮದೆ ಕಾಕು ಅನ್ನ.
ಬಂದ್.
ಹ್ಮ್.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋದು ನೋಡಂತ ಬುತ್ತಿ ತೊಗೊಂಬಂದಾಳ್ರಿ ನೋಡ್ರಿ. ಇಲ್ಲಿ ಚಪಾತಿ ಪಲ್ಯ ತೊಗೊಂಬಂದಾಳ್ರಿ. ಊಟ ಮಾಡೋದು ಬರ್ರಿ. ಪಲ್ಯ ಬಾ ವಾ ಚಲೋ ಆಗೈತಿ.
ಯಾವ ಪಲ್ಯ ಐತಿ ನೋಡಿಲ್ಲ. ಚಪಾತಿ ಪಲ್ಯ.
ಬಾರಮ್ಮಿ, ಊಟ ಮಾಡು.
ನಮ್ಮ ಅದೀನಿ.
ನೋಡಿ ಫ್ರೆಂಡ್ಸ್, ಹೆಂಗೇನು ಕಟ್ಕೊಂಡ್ ಬಂದ.
ಬಾ ಲೇಕ, ಕುಂದ್ರ ಬಾ.
ಏನು ಕಳ್ಕೊಂಡ್ರ?
ಬಂದ್ ಮಾಡ್ಲಿ.
ಹ್ಮ್.
ಹಾಯ್ ಫ್ರೆಂಡ್ಸ್, ಊಟ ಮಾಡಕತ್ತೀವಿ ನೋಡ್ರಿ. ನನ್ನ ತಂಗಿ ಬುತ್ತಿ ತಗೊಂಬಂದಿದ್ದಳ್ರಿ, ಎಲ್ಲಾರು ಊಟ ಮಾಡಕತ್ತೀವಿ. ಹಿಂಡಿ, ಪಲ್ಯ, ಮೊಸರು ಎಲ್ಲ, ಚಪಾತಿ ಎಲ್ಲ ವೆರೈಟಿ ವೆರೈಟಿ ಐತ್ರಿ. ಊಟ ಮಾತ್ರ ಜಬರ್ದಸ್ತ್ ಆಕೈತ್ರಿ. ಈಗ ಮಧ್ಯಾಹ್ನ ಟೈಮ್ ರೀ, ಊಟ ಮಾಡೋ ಟೈಮ್. ನಾವ್ ಒಂದ್ಸಲ ಊಟ ಮಾಡೀನ್ರಿ. ಈಗ ಇದು ಎರಡನೇದ ಮೂರನೇದ ಗೊತ್ತಿಲ್ರಿ. ಅಂದ್ರೆ ಟೈಮಿಂಗ್ ಇಲ್ಲ, ಟೇಬಲ್ ಇಲ್ಲ.
ಚಪಾತಿ ಮಾತಾರ.
ಹಾಯ್ ಹೇಳ್ರಿ ಎಲ್ಲಾರು. ನಮ್ ನಮ್ ಚಾನಲ್ ಸ್ವಲ್ಪ ಇದು ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್. ಏನ್ ಮಾಡಕತ್ತೀರಿ?
ರೊಟ್ಟಿ ರೊಟ್ಟಿ ಸಜ್ಜಿ ರೊಟ್ಟಿ.
ನೋ ನೋಡ್ರಿ ಫ್ರೆಂಡ್ಸ್, ನಮ್ಮ ಮೊಯ್ನಿ ನಮ್ಮ ತಂಗಿ ಸೇರಿ ಸಜ್ಜಿ ರೊಟ್ಟಿ ಮಾಡಕತ್ತಾರ ನೋಡ್ರಿ, ಎಷ್ಟು ಚಂದ. ನಾಳೆ ಉರ್ಸೈತ್ರಿ ಜಾತ್ರೆಗೆ, ಮಂದಿ ಮಕ್ಳು ಬರ್ತಾರತ್ತೇಳಿ ನಮ್ಮ ಅವ್ವಾರ ರೊಟ್ಟಿ ಮಾಡಂದಾರ್ರಿ ಸಜ್ಜಿ ರೊಟ್ಟಿ. ಅದಕ್ಕೆ ಸಜ್ಜಿ ರೊಟ್ಟಿ ಮಾಡಕತ್ತಾರ ನೋಡ್ರಿ, ಎಷ್ಟು ಚಂದ ಮಾಡತ್ತಾರ. ನಾವು ಕಂಪಲ್ಸರಿ ಯಾವಾಗಲೂ ಒಲಿ ಮ್ಯಾಗ ರೊಟ್ಟಿ ಮಾಡ್ತೀವ್ರಿ. ಹಾಯ್ ಹೇಳ್ರಿ.
ಹಾಯ್. ಸಜ್ಜಿ ರೊಟ್ಟಿ ಮಾಡತ್ತೀರಿ ನಾವು, ಜಾತ್ರಿ ರೊಟ್ಟಿ.
ಹಾಯ್ ರೀ.
ಹ್ಞೂ, ಮಾಡ್ರಿ ಮಾಡ್ರಿ.
ಸರ್, ನಾ ಕರಿ ಮನೆ ನೋಡೋ ಹತ್ತೀನಿ.
ನೀ ಏನು ಮಾಡಕತ್ತಿಲ್ಲ? ಅವ್ರ ಮುಂದೆ ಕೂತ್ ಓದಾಕತ್ತೇನ?
ಹಾಂ, ಓದಾಕತ್ತೀನಿ.
ಕಾಲು ಯಾಕೆ ಹಿಂಗೆ ಮಾಡಿ?
ಕಾಲ್ ಬ್ಯಾನ್ ಐತಿ.
ಏನು ಮಾಡ್ಕೊಂಡು ಬಿದ್ದಿ?
ಹ್ಞೂ, ಬಿದ್ದೀನಿ.
ಕಾಲ್ ಬ್ಯಾನಿ.
ನೋಡ್ರಿ ಸಜ್ಜಿ ರೊಟ್ಟಿ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಲೂಸ್ ಪ್ಯಾಂಟ್ರ ಹಾಕೋಬೇಕಿಲ್ಲ.
ನಮ್ಮವ್ವ ನೋಡ್ರಿ ಟಿ ನೋಡಕತ್ತಾಳ್ರಿ. ಟಿ ವಿ ಹತ್ತೈತ್ರಿ, ಟಿ ವಿ ನೋಡತ್ತಾರ ನೋಡ್ರಿ ನಮ್ಮವ್ವ. ಟೈಮ್ ಈಗ ಆರು ಗಂಟೆ ಆಗೈತಿ ನೋಡ್ರಿ ಫ್ರೆಂಡ್ಸ್. ರಂಗೋಲಿ ಹಾಕ್ಬೇಕ್ರಿ, ಇನ್ನ ರಂಗೋಲಿ ಹಾಕಿಲ್ಲ. ಏನು ಮಾಡಕತ್ತಿರ್ಲಿ?
ಏನಿಲ್ಲ, ನಾಯಿ ಮುಚ್ಕೊಂಡು ಕೂತೀವಿ.
ನಮ್ಮಪ್ಪ ನೋಡ್ರಿ ಎಲ್ಲಿ ಕೂತಾನ್ರಿ ಹೋಗಿ.
ಬೀಳ್ತಾಳ ನೋಡವಳು.
ಕೆರಿಸ ಸಗತೇನೆ ಇಲ್ಲಲ್ಲ. ಅದ ತೋ ಸಾಣ್ದ.
ಸಾಂದಿಗ. ಏನ್ ಮಾಡತ್ತಿ ಅತ್ತಿ?
ಚಾ ಮಾಡಕತ್ತೀನಿ ನೋಡ್ಲಿ. ಚಾಕ ಹಸಿ ಎಲ್ಲ ಹಾಕಾಕತ್ತೀನಿ, ಹಸಿ ಶುಂಠಿ.
ಹ್ಮ್.
ಜಜ್ಜಾಕತ್ತೀನಿ ಜಜ್ಜಾಕತ್ತೀನಿ. ಟೈಮ್ ಏಳು ಹಾಕ್ ಬಂದೈತಿ. ನಮ್ಮ ಅವ್ಗ ಚಾ ಬೇಕತ್, ನಮ್ಮ ಅಪ್ಪಗ ನಮ್ಮ ಅವ್ಗ. ಏನ್ ಮಾಡ್ತಿ? ಅದಕ್ಕೆ ಇವ್ರಿಗೆ ಚಾ ಮಾಡ್ಕೊಳಕತ್ತೀನಿ.
ಹ್ಮ್.
ಒಟ್ ಹ್ಞೂ ಓಣ್ತಿನ ಮಕ್ಕಳ ಚಾ ಕುಡಿಯಾರ ಇವ್ರು. ಏನ್ ಚಾ ಕುಡಿದಾರ ಯಾರಿಗೆ ಗೊತ್ತು. ನೋಡ್ರಿ ಫ್ರೆಂಡ್ಸ್, ಹಾಕತ್ತೀನ್ರ.
ಹ್ಮ್.
ಕಾಸು ಕೊಟ್ಟ ಇಟ್ಟದು.
ಏನ್ ಮಾಡತ್ತೀರ ಅತ್ತಿ?
ಅಲ್ಲಿವ ಒಗರ್ ಮಾರೇ ವಾಸ ನೋಡಾಕ ಹಾಕಿನ.
ಏನಾತ?
ಅವನು ಇರ್ತಾನ, ಅವನು ಎದಕ್ಕೆ ಬರ್ತಾರ ಇವರು.
ಬಂದ್ ಮಾಡ್. ಚಾ.
ಏನ್ ಮಾಡತ್ತೀರಿ ಎಲ್ಲಾರು?
ನಾವ ಕೂತ್ ಹರಡಿ ಹೊಡ್ಯಾಕತ್ತೀನಿ ನೋಡ್ಲಿ. ನಾವ್ ಒಬ್ಬಾಕಿ ಅಡಿಗೆ ಮಾಡಕತ್ತೀನಿ, ಇವ್ರೆಲ್ಲ ಕೂತ್ ಮಾತು ಹೇಳಕತ್ತಾರ. ಒಬ್ರು ಏನು ಹೆಲ್ಪ್ ಮಾಡಲ್ಲ ಇವ್ರ ಕೈ ಕೈಯಾಗ ಏನು. ಬರೀ ಕೂತ್ ಮಾತು ಹೇಳತ್ತಾರ ನೋಡ್ಲೆ.
ಮಾಡ್ಲಾ ನಮಗ್ ಕೊಡು.
ಎಲ್ಲ ತತ್ತಿ ಸಾರು ಮಾಡೀನಿ. ಇದು ತತ್ತಿ ಸಾರು ಮಾಡೀನ್ಯಾ. ಆಮೇಲೆ ಇಲ್ಲಿ ಫ್ಲವರ್ ಪಲ್ಯ ಮಾಡಿ ನೋಡಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಅಡಿಗೆ ಮಾಡೀನ್ರಿ. ಬರ್ರಿ ಊಟ ಮಾಡೋಣ್ರಿ.
ರೈಸ.
ರೈಸ್ ಇದ್ರ ಕುಕ್ಕರ್ನಾಗ ಇತ್ತಿದ.
ಅದು ತಲೆ ಕೆಲಸ ಟೈಮ್ ಟೈಮ್ ಆಕೈತಿ.
ಯವ್ವ, ಯಾವ ಅಡಿಗೆ ಮಾಡಿ ಊಟಕ್ಕೆ ಹಾಕಿ ಕೊಡುವ.
ವೈನಿ, ಹಾಯ್ ಹೇಳು ವೈನಿ.
ಹಾಯ್ ಅನ್ನೋದಲ್ಲ.
ಎಲ್ಲಾರು ಹಾಯ್ ಹೇಳ್ರಿ.
ಹಾಯ್.
Hi friends.